ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸ್ಮಾಲ್ ಕ್ಯಾಪ್ ಸ್ಟಾಕ್ಗಳಲ್ಲಿ ಹೈ ಗ್ರೋತ್ ಅವಕಾಶ ಇರುವಂತಹ ಒಂದು ಸ್ಟಾಕ್ ಅನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ ಸ್ಟಾಕ್ ಬಗ್ಗೆ ನಮ್ಮ ಒಬ್ಬರು ವ್ಯೂವರ್ ತಿಳಿಸ್ಕೊಟ್ಟಿದ್ರು. ಸೊ ಅದರ ನಂತರ ನಾನು ಕೂಡ ಈ ಕಂಪನಿ ಬಗ್ಗೆ ಒಂದಷ್ಟು ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ನೋಡೋಣ ಕಂಪನಿ ಯಾವುದು, ಏನ್ ಬಿಸ್ನೆಸ್ ಮಾಡುತ್ತೆ, ಎಷ್ಟು ಮಟ್ಟಿಗೆ ನಮಗೆ ಮುಂದಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಡೈರೆಕ್ಟ್ ಆಗಿ ಆ ಸ್ಟಾಕ್ಗೆ ಹೋಗೋಣ. ನನಗೆ ಗೊತ್ತಿದೆ ಕೆಲವರು ಡಿಸಪಾಯಿಂಟ್ ಆಗ್ತಾರೆ ಸ್ಟಾಕ್ ನೋಡಿ ಅಂತ. ಯಾಕೆ ಅಂತಂದ್ರೆ ಸ್ಟಾಕ್ ಪ್ರೈಸ್ ಜಾಸ್ತಿ ಇದೆ ಆ ಕಾರಣಕ್ಕಾಗಿ. ಬಟ್ ಸ್ಟಿಲ್ ಒಳ್ಳೆ ಕಂಪನಿ. ಸೊ ಹಾಗಾಗಿ ನಾವು ಸ್ಟಾಕ್ ಪ್ರೈಸ್ ಮೇಲೆ ಖಂಡಿತ ಡಿಸಿಷನ್ ತಗೊಳಕ್ ಆಗೋದಿಲ್ಲ, ಕಂಪನಿಯ ಬಿಸ್ನೆಸ್ ಮೇಲೆ ನಾವು ಡಿಸಿಷನ್ ತಗೊಳ್ಬೇಕಾಗುತ್ತೆ. ಸೊ ಮೊದಲಿಗೆ ಕಂಪನಿ ನೋಡಬಹುದು, ಏಳು ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು small cap company. Small cap company ಅಂದ ತಕ್ಷಣ ನಿಮ್ಮ ಮನಸ್ಸಿಗೆ ಬರಬೇಕು ಈ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಕೂಡ ದೊಡ್ಡದಾಗಿರುತ್ತೆ. ಸೊ ಅಂದ್ರೆ ಮೂವತ್ತು ನಲವತ್ತು ಐವತ್ತು ಪರ್ಸೆಂಟ್ ಈಸಿಯಾಗಿ ಕರೆಕ್ಷನ್ ಆಗ್ತವೆ ಈ ಸ್ಟಾಕ್ಗಳು. ಈ ವಿಷಯ ಸ್ಮಾಲ್ ಕ್ಯಾಪ್ ಅಂದ ತಕ್ಷಣ ನಿಮ್ಮ ಮೈಂಡ್ಗೆ ಬರಬೇಕು. ಹಾಗೆ ಕಂಪನಿಯ ಪರ್ಫಾರ್ಮೆನ್ಸ್ ಹೇಗಿದೆ, ಮೊದಲಿಗೆ ಆರು ತಿಂಗಳು ಪರ್ಫಾರ್ಮೆನ್ಸ್ ನೋಡಬಹುದು, ನಲವತ್ತೈದು ಪರ್ಸೆಂಟ್ ಇದೆ. ಸ್ಟಾಕ್ ಪ್ರೈಸ್ ಏಳು ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಟ್ರೇಡ್ ಆಗ್ತಿದೆ ಈಗ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು ನೂರ ಅರವತ್ತೆರಡು ಪರ್ಸೆಂಟ್. ಮಧ್ಯೆ ನೋಡಬಹುದು ಎಂತ ಒಳ್ಳೆ ಡೌನ್ ಫಾಲ್ ಕೂಡ ಬಂದಿತ್ತು ಅಂತ, ಇಪ್ಪತ್ತೇಳು ಪರ್ಸೆಂಟ್. ಅಂದ್ರೆ ಆಲ್ಮೋಸ್ಟ್ ಮೂವತ್ತು ಅಂತಾನೆ ಅಂದ್ಕೊಳ್ಳಿ ಒನ್ ಇಯರ್ ಅಲ್ಲಿ. ಸೊ ಸ್ಟಿಲ್ ಆ ಡೌನ್ ಫಾಲ್ ನ ನಂತರ ಕೂಡ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಿಕ್ಸ್ ಟ್ವೆಂಟಿ ಸೆವೆನ್ ಪರ್ಸೆಂಟ್. ಹಾಗೆ ಇಲ್ಲೂ ಕೂಡ ನೋಡ್ಬೋದು ಸೇಮ್ ಅಗೇನ್ ನಾವು ಫೈವ್ ಇಯರ್ಸ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಟೈಮಲ್ಲಿ ಇಪ್ಪತ್ತೆರಡರಲ್ಲಿ ನೋಡ್ಬೋದು, ಇಲ್ಲೂ ಕೂಡ ಅರೌಂಡ್ ತರ್ಟಿ ಪರ್ಸೆಂಟ್ ಕರೆಕ್ಷನ್ ಆಗಿದೆ. ಹಾಗೆ ಇಲ್ಲಿ ಟ್ವೆಂಟಿ ಟ್ವೆಂಟಿ ಟೈಮಲ್ಲಿ ನಾವು ನೋಡಿದ್ರೆ ಇಲ್ಲಿ ನೋಡ್ಬೋದು ಅರೌಂಡ್ ಫಾರ್ಟಿ ಪರ್ಸೆಂಟ್ ಡೌನ್ ಆಗಿದೆ. ಸೊ ಡೌನ್ ಫಾಲ್ಗಳಿದೆ, ಆದ್ರೆ ಅದರ ನಂತರ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಕೂಡ ಮಾಡಿದೆ ಕಂಪನಿ. ಸೊ ಯಾಕೆ ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಅಂತಹ ಕಂಪನಿಗಳಲ್ಲಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಇರುತ್ತೆ. ಕಂಪನಿಯ ಬಿಸ್ನೆಸ್ ಸರಿ ಇಲ್ಲ ಅಂದ್ರೆ ಅಂತಹ ಕಂಪನಿಗಳಲ್ಲಿ ನಾವು ಬೌನ್ಸ್ ಬ್ಯಾಕ್ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗೆ ಕಂಪನಿ ಯಾವುದು ಅಂತ ನಿಮ್ಗೆಲ್ರಿಗೂ ಕುತೂಹಲ ಇದೆ, ನೋಡ್ಬೋದು voltamp transformers limited. ಇತ್ತೀಚೆಗೆ ಕೆಲವರು ಕಮೆಂಟ್ ಕೂಡ ಮಾಡಿದ್ರಿ ಟ್ರಾನ್ಸ್ಫಾರ್ಮರ್ಸ್ ಕಂಪನಿಗಳ ಬಗ್ಗೆ ಕವರ್ ಮಾಡಿ ಅಂತ. ಸೊ ಕಂಪನಿ ಬಗ್ಗೆ ಸ್ಟಡಿ ಮಾಡ್ಬೋದು. ಏಳು ಸಾವಿರದ ನಾನೂರು ರೂಪಾಯಿ ಇದೆ ಅಂತ ಖಂಡಿತ ಇಗ್ನೋರ್ ಮಾಡೋ ಅಂತ ಸ್ಟಾಕ್ ಅಲ್ಲ. ಯಾಕಂದ್ರೆ ನೀವಿಲ್ಲಿ ಫೈವ್ ಇಯರ್ಸ್ ನೋಡ್ಬೋದು ಸಿಕ್ಸ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಹಾಗಂತ ನೆಕ್ಸ್ಟ್ ಫೈವ್ ಇಯರ್ಸ್ ಇದೇ ರೀತಿ ರಿಟರ್ನ್ ಸಿಗುತ್ತೆ ಅಂತ ಅಲ್ಲ, ಆದ್ರೆ ಕಂಪನಿಯಲ್ಲಿ ಬೆಳೆಯಲಿಕ್ಕೆ ಖಂಡಿತ ಅವಕಾಶ ಇದೆ. ಪವರ್ ಸೆಕ್ಟರ್ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅನ್ನೋದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಇಲ್ಲೂ ಕೂಡ ಅವಕಾಶ ಇದ್ದೇ ಇರುತ್ತೆ. ಪವರ್ ಸೆಕ್ಟರ್ ಬೆಳೆದ್ರೆ ಟ್ರಾನ್ಸ್ಫಾರ್ಮರ್ಸ್ ಬೇಕೇ ಬೇಕು. ಸೊ ಹಾಗೆ ಈ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ಸಾವಿರದ ಐನೂರ ನಲವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಇದೆ ಎರಡ್ ಸಾವಿರದ ಆರರಿಂದ ಇರುವಂತಹ ಕಂಪನಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. Especially last two three years ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮ್ ಮಾಡಿದೆ. ಹಾಗೆ ನಾವು ಈ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ಬಂದ್ರೆ ನೋಡಬಹುದು, ಸ್ಮಾಲ್ ಕ್ಯಾಪ್ ಕಂಪನಿ ರಿಸರ್ವ್ಸ್ ಆರ್ನೂರ ಎಪ್ಪತ್ತಾರರಿಂದ ಏಳ್ನೂರ ಮೂವತ್ತೆಂಟು, ಎಂಟುನೂರ ಇಪ್ಪತ್ನಾಲ್ಕು, ಒಂಬೈನೂರ ಮೂವತ್ತೆರಡು, ಈಗ ಸಾವಿರದ ತೊಂಬತ್ತೇಳಕ್ಕೆ ಬಂದು ನಿಂತಿದೆ ಕಂಪನಿಯ ರಿಸರ್ವ್ಸ್. ಗ್ರೋಯಿಂಗ್ ಮಾಡಲ್ ಇದೆ, ಪ್ರತಿ ವರ್ಷ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗೆ ಲಾಂಗ್ ಟರ್ಮ್ ಅಲ್ಲಿ ನೋಡಬಹುದು, ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ನೋಡಬಹುದು, ಸಾಲ ಇಲ್ಲ. ಅಂದ್ರೆ ಡೆಟ್ ಫ್ರೀ ಕಂಪನಿ, ಸಾಲ ಮುಕ್ತ ಕಂಪನಿ. ಯಾವುದೇ ರೀತಿಯ ಎಕ್ಸ್ಟ್ರಾ ಬರ್ಡನ್ ಈ ಕಂಪನಿಗೆ ಇಲ್ಲ. ಸಾಲ ಇದ್ರೆ ಇಂಟ್ರೆಸ್ಟ್ ಪೇಮೆಂಟ್ ಮಾಡಬೇಕಾಗುತ್ತೆ. ಸೊ ಆ ರೀತಿಯ ಎಕ್ಸ್ಟ್ರಾ ಬರ್ಡನ್ ಅಂತೂ ಖಂಡಿತ ಈ ಕಂಪನಿಗೆ ಇಲ್ಲ. Pure debt free company. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ ಅನ್ನು ನಾವು ನೋಡೋದಾದ್ರೆ ಹದಿನೇಳರಿಂದ ಹದಿನೆಂಟು ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. So five star balance sheet ಅಂತ ಹೇಳ್ಬೋದು. ಒಂದು ಸ್ಮಾಲ್ ಕ್ಯಾಪ್ ಕಂಪನಿ ಆಗಿದ್ರು ಕೂಡ ಕ್ಲೀನ್ ಬ್ಯಾಲೆನ್ಸ್ ಶೀಟ್ ಅನ್ನ ಮೈಂಟೈನ್ ಮಾಡಿದೆ. ಅದನ್ನ ನಾವು ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಈ ಕಂಪನಿಯಲ್ಲಿ ಕೆಲವೊಂದು ಅಡ್ವಾಂಟೇಜಸ್ ನಾವು ನೋಡೋದಾದ್ರೆ, ಸೊ ಇತ್ತೀಚಿನ ಅಡ್ವಾಂಟೇಜಸ್ ನೋಡಬಹುದು. Improving R O E, return on equity improve ಆಗ್ತಾ ಇದೆ. ಇಂಪ್ರೂವಿಂಗ್ ಆರ್ ಒ ಸಿ ಜೊತೆಗೆ ನೋಡಬಹುದು, companies that have grown profits and net profit margins over the past twelve months. Last one year ಅಲ್ಲಿ ಕಂಪನಿಯ ನೆಟ್ ಪ್ರಾಫಿಟ್ ಕೂಡ ಜಾಸ್ತಿ ಆಗ್ತಾ ಇದೆ, ಮಾರ್ಜಿನ್ಸ್ ಕೂಡ ಇಂಪ್ರೂವ್ ಆಗ್ತಾ ಇದೆ. D I S and F I S ಇಬ್ಬರು ಕೂಡ ಬೈ ಮಾಡ್ತಿದ್ದಾರೆ ಈ ಸ್ಟಾಕ್ ಅನ್ನ. ಹಾಗೆ ಬುಕ್ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಇದೆ, ವ್ಯಾಲ್ಯೂಯೇಷನ್ ಕಡಿಮೆ ಆಗ್ತಾ ಇದೆ. ಝೀರೋ ಡೆಟ್ ಕಂಪನಿ, ಅಂದ್ರೆ ಸಾಲನೇ ಇಲ್ಲ, ನಾವೀಗ ತಾನೇ ನೋಡಿದ್ವಿ. ಸೊ ಇಷ್ಟೆಲ್ಲ ಅಡ್ವಾಂಟೇಜಸ್ ಈ ಕಂಪನಿಯಲ್ಲಿದೆ. ಹಾಗೆ ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಎಲ್ಲ ನೋಡೋದಾದ್ರೆ, ಸೊ ಮೊದಲಿಗೆ ಕಂಪನಿ ಬಿಸ್ನೆಸ್ ಅನ್ನ ನೋಡಿ ನೀವು ಇಲ್ಲಿ. Voltamp Transformers Limited is Baroda based company and is mainly into manufacturing of various types of oil filled power and distribution transformers of various classes. ಇಲ್ಲೇ ಕಂಪನಿಯ ವೆಬ್ಸೈಟ್ ಇದೆ. ಮೊದಲಿಗೆ ನಾವು ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಅನ್ನು ನೋಡಿಕೊಂಡು ಕಂಪನಿಯ ವೆಬ್ಸೈಟ್ಗೂ ಕೂಡ ವಿಸಿಟ್ ಮಾಡೋಣ, ಯಾವ ರೀತಿಯ ಟ್ರಾನ್ಸ್ಫಾರ್ಮರ್ಸ್ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ ಅಂತ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಎರಡ್ ಸಾವಿರದ ಹನ್ನೆರಡರಿಂದ ನೋಡಬಹುದು, ಐನೂರ ಎಪ್ಪತ್ತರಿಂದ ಶುರುವಾಗಿ ಐನೂರ ಹದಿನಾರು ಸ್ವಲ್ಪ ಡೌನ್ ಆಯ್ತು. ಆಮೇಲೆ ಕೂಡ ಡೌನ್ ನಾನೂರ ನಲವತ್ತೈದು, ಅದರ ನಂತರ ಸ್ವಲ್ಪ ಇಂಪ್ರೂವ್ ಆಗಿದೆ. ಮತ್ತೆ ನೋಡ್ಬೋದು, ಅಲ್ಲಿಂದ ಹಿಂದೆ ತಿರುಗಿ ನೋಡಿಲ್ಲ ಅಂತ ಹೇಳ್ಬೋದು. ಎರಡ್ ಸಾವಿರದ ಹದಿನೈದರಿಂದ five sixty three, six hundred, six thirty nine, eight twenty nine, eight fifty nine. Twenty twenty one ಅಲ್ಲಿ because of Covid ಸ್ವಲ್ಪ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗಿದೆ. ಅದರ ನಂತರ ಸ್ಟ್ರಾಂಗ್ ಕಮ್ ಬ್ಯಾಕ್ ಕೂಡ ಮಾಡಿದೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತ್ ಮೂರು ಚೆನ್ನಾಗಿದೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ನೋಡ್ಬೋದು, ಅದನ್ನ ಕ್ಲಿಯರ್ ಆಗಿ ನೀವು ಇಲ್ಲಿ ನೋಡ್ಬೋದು. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನೋಡ್ಬೋದು, ಹದಿನೈದು ಕೋಟಿ ಇತ್ತು. ಅದ ನಂತರ ಇಪ್ಪತ್ತು, ಮೂವತ್ತೇಳು, ಅರವತ್ತು, ಅರವತ್ತೇಳು, ತೊಂಬತ್ನಾಲ್ಕು, ನೂರ ಹದಿನಾಲ್ಕು, ಇಪ್ಪತ್ತೊಂದರಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಅದ ನಂತರ strong come back one thirty nine, two thirty one, ಈಗ ತ್ರೀ ಒನ್ ಫೋರ್. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಇತ್ತೀಚೆಗೆ ನೋಡಬಹುದು. ಮಾರ್ಜಿನ್ ಕೂಡ ಹೇಗೆ ಇಂಪ್ರೂವ್ ಆಗ್ತಾ ಇದೆ ಅಂತ. ಹಾಗೆ ನೆಟ್ ಪ್ರಾಫಿಟ್ ನೋಡಬಹುದು, ಇಪ್ಪತ್ತಾರು ಕೋಟಿಯಿಂದ ಶುರುವಾಗಿ ಇಪ್ಪತ್ತೆಂಟು, ನಲವತ್ನಾಲ್ಕು, ಎಪ್ಪತ್ತೆರಡು, ಎಪ್ಪತ್ಮೂರು, ಎಂಬತ್ತೈದು, ಎಂಬತ್ತೊಂಬತ್ತು, ನೂರ ಹನ್ನೆರಡು, ನೂರ ಮೂವತ್ಮೂರು, ಇನ್ನೂರು, ಇನ್ನೂರ ತೊಂಬತ್ತು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ನೆಟ್ ಪ್ರಾಫಿಟ್ ಅನ್ನ ಜಾಸ್ತಿ ಮಾಡ್ಕೊಳ್ತಾ ಬಂದಿದೆ. ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ನಂತರ ನಾವು ರಿಟರ್ನ್ ಆನ್ ಇಕ್ವಿಟಿ ನೋಡೋದಾದ್ರೆ ಎಲ್ಲೂ ಕೂಡ ನೋಡಬಹುದು, not small numbers. Last year ಅಲ್ಲಿ ನೈನ್ಟೀನ್ ಇದೆ, ತ್ರೀ ಇಯರ್ಸ್ ಅಲ್ಲಿ fifteen, five years fourteen, ten years ಅಲ್ಲಿ ಟ್ವೆಲ್. ಸೊ ಓವರ್ ಆಲ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಆರ್ ಒ ಇ ಕೂಡ. ಹಾಗೆ ಸ್ಟಾಕ್ ಸಿ ಎ ಜಿ ಆರ್ ಕೂಡ ನೋಡಬಹುದು. ಒನ್ ಇಯರ್ ಅಲ್ಲಿ ಸ್ಟಾಕ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಹಾಗಾಗಿ ಒನ್ ಫಿಫ್ಟಿ ಒನ್ ಪರ್ಸೆಂಟ್ ನೋಡ್ಲಿಕ್ಕೆ ಸಿಗುತ್ತೆ. ತ್ರೀ ಇಯರ್ಸ್ ಅಲ್ಲಿ eighty five percent, five years forty nine ಇದೆ, ಟೆನ್ ಇಯರ್ಸ್ ಅಲ್ಲಿ ತರ್ಟಿ ಫೈವ್ ಇದೆ. ಸೊ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸಿ ಎ ಜಿ ಆರ್ ಅಲ್ಲೂ ಕೂಡ. ಸೊ ಟೆನ್ ಇಯರ್ಸ್ ನೋಡಬಹುದು, thirty five percent C A G R returns ಅಂದ್ರೆ it's huge ಅಂತಾನೆ ಹೇಳ್ಬೋದು. ಯಾಕಂದ್ರೆ anything above twelve better returns ಅಂತಾನೆ ಕನ್ಸಿಡರ್ ಮಾಡ್ತಾರೆ ಲಾಂಗ್ ಟರ್ಮ್ ಅಲ್ಲಿ. ಸೊ ಟೆನ್ ಇಯರ್ಸ್ ಅಲ್ಲಿ ಅಬೌಟ್ ಟ್ವೆಲ್ ಇದ್ರು ಕೂಡ it's a best C A G R ಅಂತಾನೆ ಕನ್ಸಿಡರ್ ಆಗುತ್ತೆ. ಬಟ್ ಇಲ್ಲಿ ತರ್ಟಿ ಫೈವ್ ಪರ್ಸೆಂಟ್ ಇದೆ. This is not a small number. So ಹಾಗೆ ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು. ಲಾಸ್ಟ್ ಇಯರ್ ಅಂದ್ರೆ ಟಿ ಟಿ ಎಂ ಅಲ್ಲಿ ಸಿಕ್ಸ್ಟಿ ಸಿಕ್ಸ್ ಪರ್ಸೆಂಟ್ ಇದೆ, ತ್ರೀ ಇಯರ್ಸ್ ಅಲ್ಲಿ thirty one percent, five years ಅಲ್ಲಿ ಟ್ವೆಂಟಿ ತ್ರೀ, ಟೆನ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪ್ರಾಫಿಟ್ ಗ್ರೋತ್ ಅನ್ನ ಮೇಂಟೈನ್ ಮಾಡಿದೆ. ಟ್ವೆಂಟಿ ಪರ್ಸೆಂಟ್ ಇದೆ ಕಂಪನಿಯ ಪ್ರಾಫಿಟ್ ಗ್ರೋತ್. ಹಾಗೆ ಸೇಲ್ಸ್ ಗ್ರೋತ್ ಕೂಡ ತುಂಬಾ ಚೆನ್ನಾಗಿದೆ, ಅದು ಕೂಡ ಡಬಲ್ ಡಿಜಿಟಲ್ ಇದೆ, sixteen, seventeen, seventeen, ten. So sales ಅಲ್ಲೂ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಾ ಇದೆ ಕಂಪನಿ. ಸೊ ಓವರ್ ಆಲ್ ಎಲ್ಲ ನಂಬರ್ಸ್ ಕೂಡ ತುಂಬಾನೇ ಪಾಸಿಟಿವ್ ಆಗಿದೆ, ಅದನ್ನ ನೀವು ಇಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ಇದರಲ್ಲಿ ಎಲ್ಲಾದ್ರೂ ಒಂದು ನೆಗೆಟಿವ್ ಪಾಯಿಂಟ್ ಹುಡುಕ್ಲೇಬೇಕು ಅಂತ ನಾವು ಹೋದ್ರೆ ಅದನ್ನ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಲ್ಲಿ ಹುಡುಕ್ಬಹುದು. ಹೇಗೆ ಅಂತಂದ್ರೆ ಜೂನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕ್ವಾರ್ಟರ್ ನಂತರ ಹನ್ನೆರಡು ಪರ್ಸೆಂಟ್ ಸ್ಟೇಕ್ ಸೇಲ್ ಅನ್ನ ಕಂಪನಿ ಮಾಡಿದೆ. ಹಾಗೆ ಸ್ಟೇಕ್ ಸೇಲ್ ಮಾಡ್ತು ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತಲ್ಲ, ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಕೂಡ ನಾವು ಅಬ್ಸರ್ವ್ ಮಾಡ್ಬೇಕಾಗುತ್ತೆ. ಇನ್ ಕೇಸ್ ಕಂಪನಿ ಮಾರಾಟ ಮಾಡ್ತಾ ಇರುವಂತ ಸ್ಟೇಕ್ ಅನ್ನ ಪಬ್ಲಿಕ್ಸ್ ತಗೊಳ್ತಾ ಇದಾರಾ, ಪ್ರೊಮೋಟರ್ ಇಂದ ಪಬ್ಲಿಕ್ ಗೆ ಟ್ರಾನ್ಸ್ಫರ್ ಆಗ್ತಾ ಇದೆಯಾ ಅಂತ ಕಡೆ ನಾವು ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಪ್ರೊಮೋಟರ್ಸ್ ಓಪನ್ ಮಾರ್ಕೆಟ್ ಅಲ್ಲಿ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾ ಇದಾರೆ ಅಂತ. ಸೊ ಆದ್ರೆ ಇಲ್ಲಿ ಆ ರೀತಿ ಆಗಿಲ್ಲ, ಪ್ರೊಮೋಟರ್ ಸೆಲ್ ಮಾಡಿದ್ದನ್ನ F I S and D I S ತಗೊಂಡಿದ್ದಾರೆ. ಸೊ ಇಲ್ಲಿ ನೋಡಬಹುದು, ಎಫ್ ಐ ಎಸ್ ಹದಿನಾಲ್ಕು ಪರ್ಸೆಂಟ್ ಇದ್ದರು ಇಪ್ಪತ್ತೆರಡು ಪರ್ಸೆಂಟ್ ಆಗಿದೆ, ಅಂದ್ರೆ ಅರೌಂಡ್ ಎಂಟು ಪರ್ಸೆಂಟ್ ಎಫ್ ಐ ಎಸ್ ತಗೊಂಡಿದ್ದಾರೆ. ಹಾಗೆ ಡಿ ಐ ಎಸ್ ಕೂಡ ನೋಡಬಹುದು, ಅರೌಂಡ್ ತ್ರೀ ಪರ್ಸೆಂಟ್ ಹೋಲ್ಡಿಂಗ್ ಅನ್ನು ಅವ್ರು ತಗೊಂಡಿದ್ದಾರೆ. ಹಾಗೆ ಡಿಸೆಂಬರ್ ಕ್ವಾರ್ಟರ್ ಅಲ್ಲೂ ಕೂಡ F I S and D I S ಇಬ್ರು ಕೂಡ ಹೋಲ್ಡಿಂಗ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಎಫ್ ಐ ಎಸ್ ನೋಡಬಹುದು ಟ್ವೆಂಟಿ ತ್ರೀ ಪಾಯಿಂಟ್ ಟೂ ತ್ರೀಗೆ ಬಂದಿದ್ದಾರೆ twenty two point three four ಇಂದ. ಹಾಗೆ D I S twenty eight four five ಇದ್ದರು ಟ್ವೆಂಟಿ ಏಟ್ ಸಿಕ್ಸ್ ನೈನ್ ಹೋಗಿದ್ದಾರೆ. Public eleven point eighteen percent ಇದ್ದರು ಟೆನ್ ಪರ್ಸೆಂಟ್ ಹೋಲ್ಡಿಂಗ್ ಗೆ ಬಂದಿದೆ. ಸೊ ಪಬ್ಲಿಕ್ ಇಂದ ಕೂಡ F I S D S buy ಮಾಡಿದ್ದಾರೆ. ಸೊ ಇದನ್ನ ಆಕ್ಚುಲಿ ಪಾಸಿಟಿವ್ ಪಾಯಿಂಟ್ ಅಂತಾನೆ ನಾವು ಅಂದ್ಕೊಳ್ಬಹುದು. ಹೌದು, ಪ್ರಮೋಟರ್ ಹೋಲ್ಡಿಂಗ್ ಕಡಿಮೆ ಆಗಿದೆ, ಬಟ್ ಆ holding F I S D S account ಹೋಗಿದೆ. So F I S D S ಯಾವತ್ತು ಕಣ್ಮುಚ್ಕೊಂಡು ತಗೊಳ್ಳೋದಿಲ್ಲ, ಕಂಪನಿಯಲ್ಲಿ ಇರುವಂತಹ ಅವಕಾಶವನ್ನ ಗುರುತಿಸೇ ಅವರು ತಗೊಳ್ಳೋದು. ಸೊ ಹಾಗಾಗಿ ನಾವು ಅದನ್ನು ಕೂಡ ನೆಗೆಟಿವ್ ಪಾಯಿಂಟ್ ಅನ್ನು ಕೂಡ ಪಾಸಿಟಿವ್ ವ್ಯೂ ಪಾಯಿಂಟ್ ಅಲ್ಲೇ ನೋಡಬಹುದು. ಸೊ ಹಾಗೆ at the same time F I S D S stake improve ಮಾಡ್ಕೊಳ್ತಾ ಹೋಗ್ತಾ ಇದ್ದಾರೆ, ಇನ್ಕ್ರೀಸ್ ಮಾಡ್ತಾ ಇದ್ದಾರೆ. ನೀವು ಇಲ್ಲಿ ಪಬ್ಲಿಕ್ ಹೋಲ್ಡಿಂಗ್ ನೋಡಬಹುದು, ಡಿಕ್ರೀಸ್ ಆಗ್ತಾ ಇದೆ. ಯೂಶಲಿ ಈ ರೀತಿ ಸಿನಾರಿಯೋ ಕಾಣ್ತಾ ಇದೆ ಅಂತಂದ್ರೆ ಖಂಡಿತ ಅಂತ ಕಂಪನಿಗಳು ಸಾಕಷ್ಟು ಸಲ ಒಳ್ಳೆ ಪರ್ಫಾರ್ಮ್ ಮಾಡಿರ್ತವೆ. ಸುಮಾರು ಕಂಪನಿಗಳು ಈ ರೀತಿ ಉದಾಹರಣೆ ಇದಾವೆ. ಆದ್ರೆ ಪಬ್ಲಿಕ್ ಎಲ್ಲಿ ಹೋಲ್ಡಿಂಗ್ ಜಾಸ್ತಿ ಮಾಡ್ತಾರೆ ಅಂತಂದ್ರೆ ಕಂಪನಿಯ ಬಿಸ್ನೆಸ್ ಸಮಸ್ಯೆಗೆ ಸಿಗಾಕೊಂಡಿರೋಂತ ಕಡೆ, ಸ್ಟಾಕ್ ಗಳು ಕ್ರಾಶ್ ಆಗ್ತಿರೋಂತ ಕಡೆ, ಪ್ರಮೋಟರ್ಸ್ ಎಕ್ಸಿಟ್ ಆಗ್ತಿರೋಂತ ಕಡೆ, ಅಂತ ಕಡೆ ಹೋಗಿ ಇನ್ವೆಸ್ಟ್ ಮಾಡ್ತಾರೆ. ಬಟ್ ಎಲ್ಲಿ ಫಂಡಮೆಂಟಲ್ಸ್ ಇಂಪ್ರೂವ್ ಆಗ್ತಾ ಇರುತ್ತೋ ಅಲ್ಲಿ ಸೆಲ್ ಮಾಡಿ ಎಕ್ಸಿಟ್ ಆಗ್ತಾ ಇರ್ತಾರೆ. ಸೊ ಅದನ್ನ ಸಾಕಷ್ಟು ಕಂಪನಿಗಳಲ್ಲಿ ನಾವು ನೋಡಿದೀವಿ. ಸೊ ಇಲ್ಲೂ ಕೂಡ ಒಂಥರ ಅದೇ ರೀತಿ F I S D S ಇಬ್ರು ಇನ್ಕ್ರೀಸ್ ಮಾಡ್ತಿದ್ದಾರೆ, at the same time publics decrease ಮಾಡ್ತಿದ್ದಾರೆ. ಆದ್ರೆ ಇದು ಒಂದೇ ಪಾಯಿಂಟ್ ನಮಗೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಗೆ ಫೈನಲ್ ಆಗಬಾರ್ದು. ನಾವು ಕಂಪನಿಯನ್ನು ಕೂಡ ಸಾಕಷ್ಟು ವಿಚಾರಗಳಲ್ಲಿ ಈಗ ನೋಡ್ಕೊಂಡು ಬಂದ್ವಿ. ಸೊ ಇದರ ನಂತರ ನಿಮ್ಗೆ ಇಷ್ಟ ಆಯ್ತಾ, ಪವರ್ ಸೆಕ್ಟರ್ ಅಲ್ಲಿ ಇನ್ನೂ ಒಳ್ಳೆ ಅವಕಾಶ ಇದೆ ಬೆಳಿಲಿಕ್ಕೆ ಅಂತ ಅನ್ಸುತ್ತಾ? ಸೊ ಹಂಗನ್ಸಿದ್ರೆ ಖಂಡಿತ ನೀವು ಡಿಸಿಷನ್ ತಗೊಳ್ಬಹುದು. ಹಾಗೆ ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಸೊ ನೀವು ಇಲ್ಲಿ ನೋಡಬಹುದು, ಪ್ರಾಡಕ್ಟ್ಸ್ ಗೆ ಬಂದ್ರೆ ವೇರಿಯಸ್ ಪ್ರಾಡಕ್ಟ್ಸ್ ಇದೆ. ಸೊ ಇಲ್ಲೇ ನೋಡಬಹುದು, oil filled transformers, cast resin transformers, united substation, induction furnace transformers, lighting transformers. ಅದರಲ್ಲಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಇದು ಆಯಿಲ್ ಫಿಲ್ಡ್. ಹಾಗೆ ನೆಕ್ಸ್ಟ್ ಕ್ಯಾಸ್ಟ್ ರೆಸಿನ್ ಓಪನ್ ಮಾಡಿದ್ರೆ ಈ ರೀತಿ ಇರುತ್ತೆ. ಹಾಗೆ ನೆಕ್ಸ್ಟ್ ಯುನೈಟೆಡ್ ಸಬ್ಸ್ಟೇಷನ್ ಓಪನ್ ಮಾಡಿದ್ರೆ ಈ ರೀತಿಯ ಟ್ರಾನ್ಸ್ಫಾರ್ಮರ್ಸ್ ಇತ್ತೀಚಿನ ದಿನಗಳಲ್ಲಿ ಸಿಟಿನಲ್ಲೆಲ್ಲ ಈ ರೀತಿಯವನ್ನೇ ನೋಡ್ಲಿಕ್ಕೆ ಕಾಣುತ್ತೆ. ಹಾಗೆ ಇಂಡಕ್ಷನ್ ಇಂಡಕ್ಷನ್ ಫರ್ನೇಸ್ ಈ ರೀತಿಯಾಗಿ ಇರುತ್ತೆ. ಸೊ ಲೈಟಿಂಗ್ ಟ್ರಾನ್ಸ್ಫಾರ್ಮರ್ಸ್ ಇಲ್ಲಿ ಏನು ಹಾಕಿಲ್ಲ, ಅಂದ್ರೆ ಪಿಕ್ಚರ್ ಇಲ್ಲ. ಸೊ ಹಾಗೆ ಕಂಪನಿ ಇನ್ಫ್ರಾಸ್ಟ್ರಕ್ಚರ್ ಗೆ ಬಂತು ಅಂದ್ರೆ ಎಲ್ಲೆಲ್ಲಿ ಪ್ಲಾಂಟ್ಸ್ ಇದಾವೆ ಎಲ್ಲಾನು ಕೂಡ ಇಲ್ಲಿ ಮಾಹಿತಿ ಇದೆ, ಒಂದ್ಸಲ ಓದ್ಕೊಳ್ಬಹುದು. ಸೊ ಹಾಗೆ ಎಲ್ಲಿವರೆಗೂ ನೋಡಬಹುದು, we have over fifty three thousand installation totaling hundreds of thousands of K V A capacity all over India, Nepal, Bhutan, Indonesia, Sri Lanka, Middle East, South East and African countries. So ಇಲ್ಲೆಲ್ಲನೂ ಕೂಡ ಕಂಪನಿಯ ಟ್ರಾನ್ಸ್ಫಾರ್ಮರ್ಸ್ ನ ಇನ್ಸ್ಟಾಲೇಷನ್ ಮಾಡಿದೆ ಕಂಪನಿ. ಅಂದ್ರೆ ನಮ್ಮ ಡೊಮೆಸ್ಟಿಕ್ ಲೆವೆಲ್ ಅಲ್ಲಿ ಅಷ್ಟೇ ಅಲ್ಲದೆ ಇಂಟರ್ನ್ಯಾಷನಲ್ ಲೆವೆಲ್ ಅಲ್ಲೂ ಕೂಡ ಕಂಪನಿಯ ಪ್ರೆಸೆನ್ಸ್ ಇದೆ. ಹಾಗೆ ನಾವು ಕಂಪನಿಯ ಇತ್ತೀಚಿನ ಕ್ವಾರ್ಟರ್ ರಿಸಲ್ಟ್ ಹೇಗಿದೆ ಅಂತ ಕೂಡ ನೋಡಬಹುದು. ರೆವಿನ್ಯೂ ನಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. Year on year, quarter on quarter operating profit ಕೂಡ ಚೆನ್ನಾಗಿ ಮಾರ್ಜಿನ್ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್ ಹೋಗಿದೆ. Ninety five crore net profit ಕೂಡ ಗಳಿಸಿದೆ. ಹಾಗೆ ನೀವು ಕಂಪನಿಯ ವೆಬ್ಸೈಟ್ ಅಲ್ಲಿ ಇನ್ವೆಸ್ಟರ್ ಡೆಸ್ಕ್ ಹೋದ್ರೆ ಅಲ್ಲಿ ಸಾಕಷ್ಟು ಮಾಹಿತಿ ಸಿಗುತ್ತೆ. ಆನ್ಯುವಲ್ ರಿಪೋರ್ಟ್ ಗಳಿದೆ ನೋಡಬಹುದು. ಆನ್ಯುವಲ್ ರಿಪೋರ್ಟ್ ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಓದಿದ್ರೆ ಸೊ ನಿಮಗೆ ಕಂಪನಿ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ಯಾಕಂದ್ರೆ ಕಂಪನಿಯ ಎ ಟು ಝೆಡ್ ಮಾಹಿತಿಯನ್ನ ಆನ್ಯುವಲ್ ರಿಪೋರ್ಟ್ ಅಲ್ಲಿ ಮ್ಯಾನೇಜ್ಮೆಂಟ್ ಕೊಟ್ಟಿರುತ್ತೆ, ಅದನ್ನ ಕೂಡ ಓದ್ಬೋದು. ಹಾಗೆ ಇಲ್ಲಿ ಇನ್ನು ಬೇರೆ ಬೇರೆ ವಿಚಾರಗಳು, ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಆಗ್ಬೋದು, ಕ್ವಾರ್ಟರ್ಲಿ ರಿಸಲ್ಟ್ಸ್ ಆಗ್ಬೋದು, ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ತಿಳ್ಕೊಳ್ಬೇಕು ಅನ್ನೋರು ಖಂಡಿತ ಆನ್ಯುವಲ್ ರಿಪೋರ್ಟ್ ಅನ್ನ ಓದ್ಲೇಬೇಕಾಗುತ್ತೆ. ಹಾಗೆ ಕಂಪನಿ ಏನೇನ್ ಸರ್ವಿಸ್ ಮಾಡುತ್ತೆ ಅನ್ನೋದ್ರ ಬಗ್ಗೆ ಸರ್ವಿಸಸ್ ಸೆಕ್ಷನ್ ಹೋದ್ರೆ ಇಲ್ಲಿ ಸಾಕಷ್ಟು ವಿಚಾರಗಳಿದೆ, ಏನೇನ್ ಕೆಲಸ ಮಾಡುತ್ತೆ ಅಂತ ನೋಡ್ಬೋದು. ರಿಪೇರ್ ಆಫ್ ಟ್ರಾನ್ಸ್ಫಾರ್ಮರ್ಸ್, ವೇರಿಯಸ್ ಕೆಲಸಗಳನ್ನ ಮಾಡ್ತಾ ಇದೆ ನೋಡ್ಬೋದು. We undertake overhauling of transformer of continuous process plant on annual rate contract basis also. ಅದರಲ್ಲಿ ನೋಡಬಹುದು, ಈಗಾಗಲೇ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳು G S F C, G S C L, I P C L, I O C L, B P C L, NALCO, O N G C, A E C, S C C, U P L, N T P C, ಇವರೆಲ್ಲನೂ ಕೂಡ ಈ ಕಂಪನಿಯ ಕ್ಲೈಂಟ್ಸ್. ಹಾಗೆ ಕಂಪನಿ ಬೇರೆ ಕಂಪನಿಯ ಟ್ರಾನ್ಸ್ಫಾರ್ಮರ್ಸ್ ಮೇಂಟೆನೆನ್ಸ್ ಕೂಡ ಮಾಡ್ತಾ ಇದೆ ನೋಡಬಹುದು. Transformer of various brand such as B H E, H H E, N G F, C G L, T L C, G E C, A B B, indigenous and imported brands. ಅಂದ್ರೆ ಈ ಕಂಪನಿಯ ಪೀರ್ ಕಂಪನೀಸ್ ಯಾವುದು ಅಂತ ಕೂಡ ನಿಮ್ಗೆ ಗೊತ್ತಾಯ್ತು. ಇಲ್ಲಿ ಬಿ ಎಚ್ ಇ ಎಲ್ ಕೂಡ ಇದೆ, ಇದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಾಗೆ ಎ ಬಿ ಬಿ ಕೂಡ ಇದೆ. ಸೊ ಆಲ್ಮೋಸ್ಟ್ ಲಿಸ್ಟೆಡ್ ಎಂಟಿಟೀಸ್ ಈಗ ಎರಡು ಕೂಡ. ಸೊ ಇವುಗಳನ್ನು ಕೂಡ ಸ್ಟಡಿ ಮಾಡಬಹುದು, ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು. So over all Voltamp Transformers ಒಂದು ಇಂಟ್ರೆಸ್ಟಿಂಗ್ ಕಂಪನಿ, ಜೊತೆಗೆ ಸಾಕಷ್ಟು ಪಾಸಿಟಿವ್ಸ್ ಅನ್ನ ಹೊಂದಿದೆ ನಾವು ಇಲ್ಲಿವರೆಗೂ ನೋಡಿದ ಡೇಟಾದಲ್ಲಿ. ಆದ್ರೆ ಡಿಸಪಾಯಿಂಟ್ಮೆಂಟ್ ಏನಂದ್ರೆ ಕೆಲವರಿಗೆ ಕಂಪನಿಯ ಸ್ಟಾಕ್ ಪ್ರೈಸ್ ಏಳು ಸಾವಿರದ ನಾನೂರು ರೂಪಾಯಿ ಇದೆ ಅನ್ನೋದು ತುಂಬಾ ಜನರಿಗೆ ಡಿಸಪಾಯಿಂಟ್ ಮಾಡುತ್ತೆ. ಬಟ್ ನಾನು ಪದೇ ಪದೇ ಹೇಳ್ತೀನಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಕಂಪನಿಯ ಸ್ಟಾಕ್ ಪ್ರೈಸ್ ಮೇಲೆ ಡಿಪೆಂಡ್ ಆಗಬಾರ್ದು, ಕಂಪನಿಯ ಫಂಡಮೆಂಟಲ್ಸ್ ಮೇಲೆ ಡಿಪೆಂಡ್ ಆಗಬೇಕು. ಸೊ ಫಂಡಮೆಂಟಲ್ಸ್ ವೈಸ್ ನೋಡಿದ್ರೆ ಖಂಡಿತ ಇಲ್ಲಿ ಪಾಸಿಟಿವ್ಸ್ ಜಾಸ್ತಿ ಇದೆ, ನೆಗೆಟಿವ್ ಕಡಿಮೆ. ಸೊ ಈ ಕಂಪನಿಯನ್ನ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಅದರ ನಂತರ ಅದರ ನಂತರ ನಿಮಗೆ ಅಲ್ಲಿ ಒಳ್ಳೆ ರಿಟರ್ನ್ ಸಿಗ್ಬೋದು ಅನ್ಸಿದ್ರೆ ಡಿಸಿಷನ್ ತಗೊಳ್ಬಹುದು, ಅಥವಾ straight away as usual ignore ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.